ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಅರಣ್ಯ ಆಧಾರಿತ ಬುಡಕಟ್ಟು ಜನಾಂಗದವರಿಗೆ ಜೀವನೋಪಾಯ ಸೃಷ್ಟಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿವಿಧ ರೀತಿಯ ಯೋಜನೆಗಳು ಹಾಗೂ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಪ್ರಧಾನಮಂತ್ರಿ ವಂದನ್ ವಿಕಾಸ್ ಯೋಜನೆ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಬುಡಕಟ್ಟು ಜನರ ಜೀವನಾಧಾರಗಳ ಅಭಿವೃದ್ಧಿಗೆ ಕಾರ್ಯವನ್ನು ನಿರ್ವಹಿಸುತ್ತಾ ಬುಡಕಟ್ಟು ಆಧಾರಿತ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರಾಗಿ ಹಾಗೂ ನೀತಿ ನಿರೂಪಕರಾಗಿ ಕೆಲಸವನ್ನು ಮಾಡ್ತಾ ಬರ್ತಿರುವಂತಹ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತ್ ರಾವ್ರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಂದನ್ ವಿಕಾಸ್ ಕಾರ್ಯಕ್ರಮದ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ನಾವು ಕಳೆದ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಜನ್ಮನ್ ಯೋಜನೆ ಕುರಿತು ಒಂದಷ್ಟು ಮಾಹಿತಿಯನ್ನು ತಾವು ಹಂಚ್ಕೊಳ್ಬೇಕಾದ್ರೆ ಹೇಳಿದ್ರಿ. ಬುಡಕಟ್ಟು ಜನರ ಒಂದು ಜೀವನೋಪಾಯವನ್ನು ಸೃಷ್ಟಿಸುವ ನಿಟ್ಟಿನಲ್ಲಿ, ಅವರ ಒಂದು ಸ್ವಉದ್ಯೋಗವನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಈ ಯೋಜನೆ ಅಡಿಯಲ್ಲಿ ಒಂದು ಪ್ರಧಾನಮಂತ್ರಿ ವಂದನ್ ವಿಕಾಸ್ ಯೋಜನೆ ಅಥವಾ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ ಅಂತ ಹೇಳಿದೆ ಸರ್. ಏನಿದೆ ಸರ್ ಪ್ರಧಾನಮಂತ್ರಿ ವಂದನ್ ವಿಕಾಸ್ ಯೋಜನೆ, ಇದರ ಹಿನ್ನೆಲೆ ಆಗೋದರ ಪರಿಚಯವನ್ನು ಮಾಡಿಕೊಡಿ ಸರ್.
ಸಂತೋಷ. ನೋಡಿ, ವನ್ ಧನ್ ಯೋಜನಾ. ವನ್ ಅಂದರೆ ವನ ಅಂದರೆ ಕಾಡು, ಧನ ಕಾಡಿನಲ್ಲಿ ಧನ ಇದೆ, ಆ ಯೋಜನೆ ಅದು ವಿಕಾಸ ಆಗಬೇಕು ಅಂತ.
ಹ್ಮ್ ಹ್ಮ್
ಅಂದರೆ ಇಷ್ಟನೇ. ಏನು ನಮ್ಮ ಅರಣ್ಯ ಪ್ರದೇಶಗಳಿದೆ ನಮ್ಮ ರಾಜ್ಯದಲ್ಲಿ, ಇದೆಲ್ಲ ತುಂಬ ವೈವಿಧ್ಯತೆಯಿಂದ ಕೂಡಿರುವ ಅರಣ್ಯ ಸಂಪತ್ತು.
ಹ್ಮ್
ಸೊ ಇದಕ್ಕೆ ಪಶ್ಚಿಮ ಘಟ್ಟಗಳು ಅಂತ ನಾವು ಕರಿತೀವಿ.
ಹ್ಮ್
ಮತ್ತು ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳನ್ನ ಸಂಪರ್ಕ ಮಾಡುವ ರಿಡ್ಜ್ ಕಾಡುಗಳೇನಿದೆ ಅಲ್ಲಿ ಸಹಿತ ಅನೇಕ ವನ್ಯ ಸಂಪತ್ತುಗಳಿದೆ.
ಹ್ಮ್ ಹ್ಮ್
ಒಂದು ಅಧ್ಯಯನದ ಪ್ರಕಾರ ಈ ಭಾಗದಲ್ಲಿ ಮೂವತ್ತಾರು ಥರ ಕಿರು ಅರಣ್ಯ ಉತ್ಪನ್ನಗಳು ಈಗ ಸಿಗ್ತಾ ಇದೆ.
ಹ್ಮ್
ಅದು ನಮ್ಮ ಬುಡಕಟ್ಟು ಜನರು ತಲತಲಾಂತರ ವರ್ಷಗಳಿಂದ ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಆಗ ಅದಕ್ಕೆಲ್ಲ ಮೌಲ್ಯ ಇರಲಿಲ್ಲ, ಹಾಗೆ ಉಚಿತವಾಗಿ ಕೊಡೋರು, ಇಲ್ಲ ಆಹಾರವಾಗಿ ಬಳಕೆ ಮಾಡ್ತಾಯಿದ್ರು.
ಹ್ಮ್
ಈಗ ಅದಕ್ಕೆ ತುಂಬ ಬೆಲೆ ಬಂದಿದೆ, ತುಂಬ ಅವುಗಳಿಗೆ ಮೌಲ್ಯವರ್ಧಿತ ಅಂಶಗಳಿದೆ. ಸೊ ಹಾಗಾಗ್ಬಿಟ್ಟು ಈಗ ಜನ ಎಲ್ಲ ಏನು ಮಾಡ್ತಿದ್ದಾರೆ, ನೈಸರ್ಗಿಕವಾಗಿ ಬೆಳೆದ, ಸಾವಯವವಾಗಿ ಬೆಳೆದ ಉತ್ಪನ್ನಗಳ ಕಡೆ ಹೆಚ್ಚು ಆಕರ್ಷಿತರಾಗ್ತಾ ಇರುವಾಗ ಇದು ತುಂಬ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ ಅಂತ ನಾನು ಭಾವಿಸ್ತಿದ್ದೀನಿ.
ಹ್ಮ್
ಇದು ಅಷ್ಟೇ, ಈ ವಂದನ್ ಯೋಜನೆ ಇಪ್ಪತ್ತೇಳು ರಾಜ್ಯಗಳಲ್ಲಿ ಸುಮಾರು ಮುನ್ನೂರ ಏಳು ಜಿಲ್ಲೆಗಳಲ್ಲಿ ಇದು ಜಾರಿ ಆಗ್ತಾ ಇದೆ.
ಹ್ಮ್
ಇದು ಅರ್ಥ ಮಾಡ್ಕೋಬೇಕು ಯಾವ ಮಟ್ಟದಲ್ಲಿ ಆಗ್ತಾ ಇದೆ ಅಂತ.
ಅದಕ್ಕೆ ಅವರು ಗುರುತು ಮಾಡಿದ್ದಾರೆ. ಆಯಿತಾ? ಮುಖ್ಯವಾಗಿ ಅರಣ್ಯ ಉತ್ಪನ್ನಗಳು ಎಲ್ಲಿ ದೊರೆಯತ್ತೆ ಅಂತ ಜಿಲ್ಲೆಗಳನ್ನೇ ಅವರು ಮ್ಯಾಪಿಂಗ್ ಮಾಡಿದ್ದಾರೆ, ಗುರುತಿಸಿದ್ದಾರೆ. ಸೊ ಇದನ್ನ ಈ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಟ್ರೈಫೈಡ್ ಅಂತ ಒಂದು ಸಂಸ್ಥೆ ಇದೆ, Tribal Federation for Economic Development ಅಂತ ಅಥವಾ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಅಂತಲೂ ಕರಿತೀವಿ. ಈ ಸಂಸ್ಥೆಯವರು ಕೋರ್ಡಿನೇಟ್ ಮಾಡಬೇಕು ಅಂತ ಹಲವಾರು ಇಲಾಖೆಗಳು ಇವ್ರಿಗೊಂದು ಫಂಡಿಂಗ್ ಮಾಡುತ್ತೆ, ಸಹಾಯ ಕೊಡುತ್ತೆ, ಹಣ ಸಹಾಯ. ಅದರ ಮುಖಾಂತರ ಇವರು ಬುಡಕಟ್ಟು ಜನರ ಆಹಾರ ಉತ್ಪನ್ನಗಳು ಸಂಪ್ರದಾಯವಾಗಿ ಬೆಳೆದಿರಬೇಕು, ಸಾವಯವ ಬೆಳೆದಿರಬೇಕು, ಆಮೇಲೆ ಒನ್ ಧನ್ ಯಾವುದು ಕಿರು ಅರಣ್ಯ ಉತ್ಪನ್ನಗಳು ಮತ್ತು ಕ್ರಾಫ್ಟ್, ಹ್ಯಾಂಡಿಕ್ರಾಫ್ಟ್ ಅಂತ ಏನು ಕರಿತೀವಿ, ಅವರ ಕೈ ಕೆಲಸ ಮಾಡಿರುವಂತಹ ಕುಸುರಿ ಕೆಲಸಗಳು ಅಥವಾ ಉತ್ಪನ್ನಗಳನ್ನ ಮಾರಾಟ ಮಾಡುವಂಥ ಸಂಸ್ಥೆ ಇದು. ಇವರು ತರಬೇತಿನೂ ಕೊಡ್ತಾರೆ, ಘಟಕಗಳ ಸ್ಥಾಪನೆ ಮಾಡ್ತಾರೆ, ನೈಪುಣ್ಯತೆ ಕೊಡ್ತಾರೆ, ಉತ್ಪನ್ನ ಆದ ವಸ್ತುಗಳಿಗೆ ಮಾರುಕಟ್ಟೆ ಕಲ್ಪಿಸ್ತಾರೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆನೂ ಕಲ್ಪಿಸೋ ಸಂಸ್ಥೆ ಇದು. ತುಂಬ ಪ್ರಸಿದ್ಧಿ ಸಂಸ್ಥೆ. ದಕ್ಷಿಣ ಭಾರತದ ಪ್ರಾದೇಶಿಕ ಕಚೇರಿ ಇದು ಬೆಂಗಳೂರಿನಲ್ಲಿದೆ. ಬೆಂಗಳೂರಿನಲ್ಲಿ ಕೂತ್ಕೊಂಡು ಇವರು ಎರಡು ಮೂರು ರಾಜ್ಯಗಳನ್ನ ಕವರ್ ಮಾಡ್ತಾರೆ. ಇದು ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಇರುವಂಥದ್ದು ಏನಪ್ಪ ಇಲ್ಲಿ ಅಂದರೆ, ಈ ಬುಡಕಟ್ಟು ಜನರು ಅರಣ್ಯ ಮತ್ತು ಅರಣ್ಯ ಅಂಚದಲ್ಲಿ ಏನು ಜೀವನ ಮಾಡ್ತಾ ಇದ್ದಾರೆ, ಇವರ ವಾರ್ಷಿಕ ವರ ವರಮಾನ ನಲವತ್ತರಿಂದ ಅರವತ್ತು ಪರ್ಸೆಂಟು ಈ ಕಿರು ಅರಣ್ಯ ಉತ್ಪನ್ನಗಳಿಂದ ಬರ್ತದೆ. ಇವರಿಗೆ ಯಾವ ಕಾಲಮಾನದಲ್ಲಿ ಅದನ್ನು ಸಂಗ್ರಹಿಸಬೇಕು, ಎಷ್ಟು ಸಂಗ್ರಹಿಸಬೇಕು, ಎಷ್ಟು ಸುಸ್ಥಿರವಾಗಿ ಸಂಗ್ರಹಿಸಬೇಕು, ಆಯಿತಾ, ಈ ಎಲ್ಲ ಸಂಗತಿಗಳಲ್ಲಿ ಕರಗತ ಆಗಿದೆ ಅವರಿಗೆ. ಅವ್ರದ್ದೇ ಆದ ಜ್ಞಾನ ಇದೆ, ಆಯ್ತಾ. ಅದು ಅವರೆಲ್ಲೂ ಯೂನಿವರ್ಸಿಟಿಯಲ್ಲಿ ಕಲ್ತಿಲ್ಲ, ಅದು ತಲತಲಾಂತರ ವರ್ಷಗಳಿಂದ ಅವರ ಮನತನದಲ್ಲಿ ಬಂದ್ಬಿಟ್ಟಿದೆ ಅದು. So they are very comfortable. ಕಾಡು ಒಳಗಡೆ ಹೋಗೋದು, ಗುರುತು ಮಾಡೋದು. ಮುಖ್ಯವಾಗಿ ನಲ್ಲಿಕಾಯಿ ಸಂಗ್ರಹಣೆ ಇಟ್ಕೊಳ್ಳೋಣ. ಅವರಿಗೆ ಯಾವ ಸೀಸನಲ್ಲಿ ಕಲೆಕ್ಟ್ ಮಾಡಬೇಕಂತ ಗೊತ್ತಿದೆ. ಮತ್ತು ಎಲ್ಲ ನಲ್ಲಿಕಾಯಿನೂ ಅವ್ರು ಕೀಳೋದಿಲ್ಲ, ಸ್ವಲ್ಪ ಭಾಗ ಏನು ಮಾಡ್ತಾರೆ, ಕಾಡು ಪ್ರಾಣಿಗೆ ಬಿಟ್ಟು ಬರ್ತಾರೆ, ಯಾಕಂದ್ರೆ ಅದು ಸಂತಾನೋತ್ಪತ್ತಿ ಆಗಬೇಕು ಅಂತ. ಒಂದು ವೇಳೆ ಕೊಂಬೆ ಮುರಿದೋದ್ರೆ ಅಲ್ಲಿ ನಲ್ಲಿಕಾಯಿ ತಗೊಂಡು ಕೊಂಬೆನ ಮತ್ತೆ ನೆಲಕ್ಕೆ ಹೂತ್ಬಿಟ್ಟು ಬರ್ತಾರೆ, ಯಾಕಂದ್ರೆ ಇನ್ನೊಂದು ಗಿಡ ಆಗಲಿ ಅಂತ. ಈ ಥರ ಅವರಲ್ಲಿ ಸಂರಕ್ಷಣಾ ತಂತ್ರಗಳಿದೆ. ಅದೇ ರೀತಿ ಜೇನು, ಅದೊಂದು ದೊಡ್ಡ ಅರಣ್ಯ ಉತ್ಪನ್ನ ಅಲ್ವಾ. ಜೇನಲ್ಲಿ ಎರಡು ಥರ ಇದೆ, ಒಂದು ಸಾಕಾಣಿಕೆ ಮಾಡುವ ಜೇನು, ಇನ್ನೊಂದು ಹಾಗೆ ಅರಣ್ಯದಲ್ಲಿ ಸಿಗುವಂತಹ ಜೇನು. ಇದಕ್ಕೆ ವೈಲ್ಡ್ ಬೀ ಹನೀಸ್ ಅಂತ ನಾವು ಕರಿ, ಡಾರ್ಸೆಟಾ ವೆರೈಟೀಸ್ ಅಂತ ಕರಿತೀವಿ. ಹನಿಗೆ ತುಂಬ ಬೆಲೆ ಇದೆ. ಇದಕ್ಕೆ ತುಂಬ ಜನ ಕಲಬೆರಕೆ ಮಾಡಿ ಬೇಡದೇ ಇರೋದು ಏನೇನೋ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಆದರೆ ನಿಜವಾದ ಹನಿ ಈ ಭಾಗದಲ್ಲಿ ಏನು ಸಿಗತ್ತೆ ಅಂದರೆ, ನಮ್ಮ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಮಧ್ಯದಲ್ಲಿ ಅರಣ್ಯದಲ್ಲಿ ಸಿಗತ್ತಲ್ಲ, ಇದಕ್ಕೆ ಮಲ್ಟಿಫ್ಲೋರಾ ಹನಿ ಅಂತಾರೆ. ಬಹು ಹೂವುಗಳ ಮಕರಂದದಿಂದ ಆಗಿರುವ ಜೇನು. ಇದರಲ್ಲಿ ತುಂಬ ಔಷಧಿ ಗುಣಗಳಿದೆ. ಮತ್ತು ಇದರಿಂದ ಏನಾಗ್ತದೆ, ಆ ಪ್ರದೇಶದಲ್ಲಿ ಮರ ಗಿಡಗಳು ಬಳ್ಳಿಗಳು ಚಿಗುರಕ್ಕೆ, ಆಹಾರ ಬೆಳೆ ಬೆಳೀಲಿಕ್ಕೆ ತುಂಬ ಸಹಾಯ ಮಾಡ್ತಾ ಇದೆ. ಇದೆಲ್ಲ ಗೊತ್ತಿರೋ ಸಂಗತಿ. ಸೊ ಇದೊಂದು ನೋಡ್ಬೋದು. ಸೊ ಇದನ್ನು ಸಂಗ್ರಹಿಸುವಾಗಲೂ ಅಷ್ಟೇ, ವರ್ಷಕ್ಕೆ ಒಂದೇ ಸರ್ತಿ ಅವ್ರು ಸಂಗ್ರಹಿಸೋದು. ಮತ್ತೆ ನವಂಬರ್ ಡಿಸೆಂಬರಲ್ಲಿ ಬಂದರೆ ಸಂಗ್ರಹ ಮಾಡಲ್ಲ ನಮ್ಮ ಬುಡಕಟ್ಟು ಜನ. ಏನಕ್ಕಾಗಂದರೆ ಮರಿಗಳು ಬೆಳೀಲಿ, ಫ್ಯಾಮಿಲಿ ದೊಡ್ಡದಾಗಲಿ, ಕುಟುಂಬ ಬೆಳೀಲಿ, ಆಗ ಜೇನು ಸಂಗ್ರಹಣೆ ಜಾಸ್ತಿ ಆಗತ್ತೆ ಅಂತೇಳಿ ಮೇ ಜೂನಿಗೆ ಮಾತ್ರ ಮತ್ತೆ ಅವ್ರು ಕಲೆಕ್ಟ್ ಮಾಡ್ತಾರೆ. ಮಾಡುವಾಗಲೂ ಅಷ್ಟೇ, ಜೇನು ಒಟ್ಟಾರೆ ಗೂಡನ್ನ ಇವರು ಹಾಳು ಮಾಡೋದಿಲ್ಲ. ಮಧ್ಯದ ಭಾಗ ಜೇನು ಭಾಗ ಮಾತ್ರ ತಗೊಳ್ತಾರೆ, ಇಡೀ ಕುಟುಂಬ ಎಲ್ಲ ಹಾಗೆ ಉಳಿಯಂಗೆ ನೋಡ್ಕೊತಾರೆ.
ಹ್ಮ್.
ಆ ಮಧ್ಯ ಭಾಗನ ಎರಡು ಮೂರು ದಿನದಲ್ಲಿ ಅದು ರೀಬಿಲ್ಡ್ ಮಾಡ್ಕೊಂಡ್ಬಿಡುತ್ತೆ. ಈ ಕೌಶಲಗಳ ಮಾತ್ರ ಇಲ್ಲವೇ ಇಲ್ಲ. ಆಮೇಲೆ ಅದು ಈ ಅರಣ್ಯ ಜೇನು ಕಟ್ಟೋದಿದೆಯಲ್ಲ, ಹೆಜ್ಜೇನು, ದೊಡ್ಡ ದೊಡ್ಡ ಮರಗಳದೆಲ್ಲ ನೂರು ಅಡಿ, ನೂರೈವತ್ತು ಅಡಿ, ಇನ್ನೂರು ಅಡಿ ಮೇಲೆ ಕಟ್ಟತ್ತೆ. ಆ ಮರಗಳು ಹತ್ತೋ ಕೌಶಲ ಅವ್ರ ಹತ್ರ ಇದೆ. ಮತ್ತು ಅಷ್ಟೆತ್ತರ ಹತ್ತದ ಮೇಲೆ ಜೇನನ್ನ ಉಪಾಯವಾಗಿ ಸಂರಕ್ಷಣಾ ತಂತ್ರಗಳನ್ನ ಬಳಕೆ ಮಾಡಿ ಅದನ್ನು ಸಂಗ್ರಹಿಸುವ ಕಲೆ ಮತ್ತು ಜ್ಞಾನ ಅವರಿಗೆ ದೈವದತ್ತವಾಗಿ ಬಂದಿದೆ.
ಹ್ಮ್.
ಇದನ್ನು ಅವ್ರು ಸಂರಕ್ಷಿಸಬೇಕು ಅಲ್ವಾ?
ಹ್ಮ್.
ಅದೇ ಒಂದು ದೊಡ್ಡ ಸಂಗತಿ. ಅದೇ ರೀತಿ ಬಂಡೆಗಳ ಮೇಲೆ ಕಟ್ಟುತ್ತೆ ದೊಡ್ಡ ದೊಡ್ಡ ಜೇನು, ಮರಗಳ ಮೇಲೆ ಕಟ್ಟುತ್ತಾರೆ ಬಂಡೆಗಳು, ಕೊಂಡ ಅಂತಾರೆ ಅದಕ್ಕೆ. ಆ ಬಂಡೆ ಮೇಲೆ ಹೋಗಿ ಬಂಡೆ ಕೆಳಗೆ ಹೋಗಿ ಅದನ್ನ ಕಲೆಕ್ಟ್ ಮಾಡೋ ತಂತ್ರಗಳಿದೆಯಲ್ಲ, ಆ ಎದೆಗಾರಿಕೆ ಧೈರ್ಯ ಯಾರಿಗೂ ಬರೋದಿಲ್ಲ, ಅದು ಅವ್ರಿಗೆ ಮಾತ್ರ ಬರೋ ಅಂಥದ್ದು. ಇದು ನಾವು ಗಮನಿಸ್ಬೇಕು. ಅದೇ ರೀತಿ ಸೀಗೆ ಬಳ್ಳಿಗಳು, ತುಂಬ ಸೀಗೆ ಬನಗಳಿರುತ್ತೆ, ಅದು ಹೆಂಗೆಂಗೋ ನುಗ್ಗಕ್ಕಾಗಲ್ಲ, ಖರೆ ಮುಳ್ಳುಗಳು ಜಾಸ್ತಿ.
ಹ್ಮ್.
ಈ ಜನಕ್ಕೆ ಅದನ್ನ ಹೆಂಗೋಗಿ ತರಬೇಕೋ, ಬಳ್ಳಿನ ಹಾಳು ಮಾಡದೆ ಅದನ್ನು ಕಿತ್ತು ಉದುರಿಸ್ಕೊಂಡು ಸಂಗ್ರಹ ಮಾಡಿ ತರುವ ಕೌಶಲ ಇದೆ.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದು, ಮತ್ತು ಪ್ರಕೃತಿ ಕೊಟ್ಟಿರುವಂಥ ವಸ್ತು ಅಲ್ವಾ? ಈ ಥರ ಮೂವತ್ತಾರು ವಿವಿಧ ರೀತಿಯ ಉತ್ಪನ್ನಗಳು ಈ ಭಾಗದಲ್ಲಿ ಸಿಗ್ತಾ ಇದೆ.
ಹ್ಮ್.
ಅದು ಸಂಗ್ರಹಿಸಬೇಕು. ಬಟ್ ಈ ಸಂಗ್ರಹಿಸಿ ನಮ್ಮಲ್ಲಿ ಏನು ಮಾಡಿದ್ದಾರೆ, ಒಂದು ಕಾಯ್ದೆ ಮಾಡಿಬಿಟ್ಟಿದ್ದಾರೆ ನೈನ್ಟೀನ್ ಏಯ್ಟಿ ಫೋರಲ್ಲಿ, ಲ್ಯಾಂಪ್ ಸೊಸೈಟಿ ಅಂತ, ದೊಡ್ಡ ಪ್ರಮಾಣದ ವಿವಿಧೋದ್ದೇಶ ಗಿರಿಜನರ ಸೊಸೈಟಿ ಅಂತ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಆಯಿತಾ? ಆ ಸೊಸೈಟಿಗಳಿಗೆ ಅದು ಹೋಗಬೇಕು. ಪ್ರತಿ ಸೊಸೈಟಿ ಒಂದು ರೂಪಾಯಿ ರಾಯಲ್ಟಿ ಕೊಟ್ಟು ಆ ವರ್ಷದ ಎಲ್ಲ ಸಂಗ್ರಹಣೆ ಮಾಡ್ಬೋದು ಅಂತ ಹೇಳಿ ಒಂದೇನು ಮಾಡಿದ್ದಾರೆ, ನಿಯಮ ಮಾಡ್ಕೊಂಡಿದ್ದಾರೆ. ಅದು ಒಂದು ಸ್ವಲ್ಪ ವರ್ಷಗಳು ಚೆನ್ನಾಗಿ ನಡೀತು. ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಚೆನ್ನಾಗಿ ನಡೀತಾ ಇಲ್ಲ. ಯಾಕಂದರೆ ಬುಡಕಟ್ಟು ವ್ಯಕ್ತಿನೇ, ಅದಕ್ಕೆ ಯಾರು ಸದಸ್ಯರಿರ್ತಾರೆ ಅವರೇ ಚುನಾವಣೆ ಮಾಡಿ ಅಧ್ಯಕ್ಷನ ಆಯ್ಕೆ ಮಾಡಬೇಕು, ಅವರೇ ನಡ್ಸ್ಕೊಂಡು ಹೋಗ್ಬೇಕೆಲ್ಲ ಒಂದು ಆಶಯಗಳೇನಿದೆ ಅಲ್ಲ, ಅದು ವಿರುದ್ಧವಾಗೆಲ್ಲ ನಡೀತಾ ಇದೆ. ಅಲ್ಲೂ ತುಂಬ ಅಧಿಕಾರಶಾಹಿತ್ವ ಜಾಸ್ತಿ ಆಗ್ಬಿಟ್ಟು ಸರಿಯಾದ ರೀತಿಯಲ್ಲಿ ಅದು ಪ್ರಯೋಜನ ಕಾಣ್ತಾ ಇಲ್ಲ. ಸಂಗ್ರಹಕಾರರಿಗೆ ನ್ಯಾಯಬೆಲೆ ಸಿಗ್ತಾ ಇಲ್ಲ.
ಹ್ಮ್.
ಆ ಲ್ಯಾಂಪ್ ಸೊಸೈಟಿ ಬರೋಕ್ಕೆ ಮೊದಲು ಏನಿತ್ತು ನಾವು ನೋಡಿದ್ದೀವಿ, ತೂಕದಲ್ಲಿ ಮೋಸ ಆಗ್ತಾಯಿತ್ತು, ಆಮೇಲೆ ಬೆಲೆನಲ್ಲಿ ಮೋಸ ಮಾಡ್ತಾಯಿದ್ರು, ಸರಿಯಾಗಿ ಪಾವತಿ ಮಾಡ್ತಿರ್ಲಿಲ್ಲ, ಅಂಡರ್ ಪೇಮೆಂಟ್ಸ್ ಎಲ್ಲ ತುಂಬ ಇತ್ತು. ಅವೋ ಹೋಗ್ಲಿಂದ ಬಂದಾದ್ಮೇಲೂ ಸಹಿತ ಹಲವಾರು ವರ್ಷಗಳಾದಮೇಲೆ ಇನ್ನೂ ಅನೇಕ ಸಮಸ್ಯೆಗಳು ನಮ್ಮ ಸಂಗ್ರಹಗಾರರಿಗೆ ಆಗ್ತಾ ಇರೋದೆ, ಮತ್ತು ಸರಿಯಾದ ರೀತಿಯಲ್ಲಿ ಅವರಿಗೆ ದಕ್ಕಬೇಕಾದ ನ್ಯಾಯ ಬೆಲೆಗಳು ಸಿಗ್ತಾ ಇಲ್ಲದ್ರೆ ನಾವು ಗಮನಿಸಿದ್ದೀವಿ. ಸೊ ಇದನ್ನು ಗಮನ ಮಾಡಿ ಕೇಂದ್ರ ಸರ್ಕಾರ ಏನು ಮಾಡಿದೆ, ಈ ಬುಡಕಟ್ಟು ಜನರು ಎಲ್ಲಿದ್ದಾರೋ ಆ ಪ್ರದೇಶದಲ್ಲಿ ವಂದನ್ ವಿಕಾಸ್ ಯೋಜನೆ ಅಂತ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್.
ಮೊದಲನೇದಾಗಿ ಇವರು ಸ್ವಸಹಾಯ ಸಂಘ ಮಾಡ್ಕೋಬೇಕು.
ಹ್ಮ್.
ಒಂದು ಗುಂಪಲ್ಲಿ ಹನ್ನೆರಡರಿಂದ ಇಪ್ಪತ್ತು ಜನ ಇರಬೇಕು.
ಹ್ಮ್.
ಆ ಹನ್ನೆರಡರಿಂದ ಇಪ್ಪತ್ತು ಜನನೂ ಕಿರು ಅರಣ್ಯ ಸಂಗ್ರಹಕಾರರಾಗಿರಬೇಕು. ಒಂದು ವಸ್ತು, ಎರಡು ವಸ್ತು, ಮೂರು ವಸ್ತು. ಕೆಲವು ಭಾಗದಲ್ಲಿ ನಾನು ನೋಡಿದ್ದೀನಿ, ಈಚೆಲ್ ಗಿಡಗಳಿದೆ ಕಾಡಲ್ಲಿ. ಒಂದು ಸೀಸನ್ನಲ್ಲಿ ಹೋಗ್ಬಿಟ್ಟು ಅದನ್ನು ತೊಗೊಂಡು ಬರ್ತಾರೆ, ತಲೆ ಮೇಲೆ ಹೊತ್ಕೊಂಡ್ಬರ್ತಾರೆ, ತಂದು ಮನೆಯಲ್ಲಿ ಅದನ್ನ ಪ್ರೋಸೆಸ್ ಮಾಡಿ ಹಣದು ಈಚೆಲ್ ಪರಕೆಗಳು ಅಂತ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಸಂಗ್ರಹ ಮಾಡೋದು, ಅದನ್ನು ಬರಲು ಕಟ್ಟೋದು, ನೇಯ್ಗೆ ಮಾಡೋದು, ಅದನ್ನು ಸುಂದರವಾಗಿ ಕಾಣೋಂಗೆ ಮಾಡೋದು ಇದೆಯಲ್ಲ, ಅದೇ ಒಂದು ಕಲೆ. ಅದನ್ನು ಇನ್ನೊಬ್ರು ಎತ್ಕೊಂಡೋಗಿ ಮಾರಾಟ ಮಾಡ್ಕೊಂಬರ್ತಾರೆ. ಕೆಲವು ಅಂಗಡಿಗಳು ಒಟ್ಟಿಗೆ ತಗೊಳ್ತಾರೆ, ಕೆಲವು ಸಂತೆಗಳಲ್ಲಿ ಹೋಗಿ ಮಾರ್ಕೊಂಬರ್ತಾರೆ. ಇದೊಂದು ಜೀವನಾಧಾರ ಅವರಿಗೆ. ಈ ಥರದ ಅನೇಕ ಸಂಗತಿಗಳು ಅರಣ್ಯದಲ್ಲಿ ಇದೆ. ಅದು ಲ್ಯಾಂಪ್ ಸೊಸೈಟಿಗಳು ಪರಿಣಾಮಕಾರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ಅದು ರಾಜ್ಯದ ಕಾನೂನು ಅಡಿನಲ್ಲಾಗಿರುವಂಥದ್ದು. ಆ ಸ್ಥಳೀಯ ಸರ್ಕಾರ ಯಾವ್ದು ಬರುತ್ತೆ, ರಾಜ್ಯ ಸರ್ಕಾರಗಳು ಅವರುಗಳನ್ನ ಡಾಮಿನೇಟ್ ಮಾಡ್ತಿರ್ತಾರೆ. ಇದೆಲ್ಲ ಬೇಡ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ವಂದನ್ ಯೋಜನೆಯನ್ನು ತರಕ್ಕೆ ಕಾಯ್ದೆಯನ್ನು ತಂದಿದ್ದಾರೆ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇದನ್ನು ಒಂದು ಪ್ರತ್ಯೇಕ ತಂಡಗಳಾಗಿ ಮಾಡಬೇಕು ಅಂತ ಹೇಳಿ ಇದನ್ನು ತಗೊಂಬಂದಿದ್ದಾರೆ. ಸೊ ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನೆಂದರೆ, ಅವರು ಬುಡಕಟ್ಟು ಜನರಾಗಿರಬೇಕು, ಅರಣ್ಯದಲ್ಲಿ ಕಿರು ಅರಣ್ಯ ಸಂಗ್ರಹಕಾರರಾಗಿರಬೇಕು, ಸ್ವಸಹಾಯ ಸಂಘದಲ್ಲಿ ಇರಬೇಕು, ಒಂದು ಸಂಘದಲ್ಲಿ ಹನ್ನೆರಡರಿಂದ ಇಪ್ಪತ್ತು ಜನ ಇರಬೇಕು, ಅಂಥವರು ಮುನ್ನೂರು ಜನ ಇರಬೇಕು. ಇದ್ರೆ ಅದನ್ನು ವಂದನ್ ವಿಕಾಸ ಕೇಂದ್ರ ಅಂತ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಈಗ ಸದ್ಯಕ್ಕೆ ಕೊಡ್ತಾರೆ. ಅದಾದಮೇಲೆ ಬೇರೆ ಬೇರೆ ಥರ ಮೂಲಭೂತ ಸೌಕರ್ಯಗಳು ಕೊಡ್ತಾರೆ. ಹಂಗಾರೆ ಇಲ್ಲಿ ಏನು ಮಾಡಬೇಕು ಇವರು? ಒಂದು ಸೂಕ್ಷ್ಮ ಯೋಜನೆಯನ್ನು ತಯಾರು ಮಾಡ್ಕೋಬೇಕು. ಯಾರ್ಯಾರು ಸಂಗ್ರಹಕಾರರು, ಅವರ ಡೀಟೇಲ್ಸ್ ಏನು. ಎರಡನೇದು, ಯಾವ್ಯಾವ ಸೀಸನಲ್ಲಿ ಏನೇನು ವಸ್ತುಗಳನ್ನ ಸಂಗ್ರಹಿಸ್ತಾರೆ, ಪ್ರಮಾಣ ಏನು, ಇದೊಂದು ಮೂಲಭೂತವಾಗಿ ಒಂದು ಸೂಕ್ಷ್ಮ ಕಿರು ಯೋಜನೆ ಮಾಡ್ಕೋಬೇಕು. ಆ ಮುನ್ನೂರು ಜನನೂ ಏನು ಮಾಡಬೇಕು, ಒಂದೊಂದು ಸಾವಿರ ರೂಪಾಯಿ ಫೀಸ್ ಕೊಟ್ಟು ಅಲ್ಲದಕ್ಕೆ ಮೆಂಬರ್ ಆಗಬೇಕು. ಅದು ನಿಯಮ ಮಾಡಿದ್ದಾರೆ. ಸೊ ಕೊಟ್ಟಾದ್ಮೇಲೆ ಅವರಿಗೆ ಎಲ್ಲ ಕೆ ಪಡ್ಕೊಳ್ಳುವ ಕೇಳುವ ಹಕ್ಕು ಬರ್ತದೆ, ಹಕ್ಕು ಬರ್ತದೆ. ಆಮೇಲೆ ಸರ್ಕಾರ ಬೇರೆ ಬೇರೆ ನೆರವುಗಳು ಕೊಡೋಕೆ ಶುರು ಮಾಡುತ್ತೆ. ಇದು ಒಂದನೇ ಹಂತ. ಎರಡನೇ ಹಂತದ ಅವರು ಸೀಸನ್ ವೈನ್ ಅವ್ರು ಏನು ಕಲೆಕ್ಟ್ ಮಾಡ್ತಾರೆ, ಅದು ಕಟ್ಟೋದಕ್ಕೆ ಜಾಗ ಬೇಕು ಅಲ್ವಾ? ಜಾಗ ಕೊಟ್ಟರೆ ಸರ್ಕಾರ ಅವ್ರಿಗೊಂದು ಗೋಡೌನ್ ಮಾಡಿಕೊಡ್ತಾರೆ, ಸರ್ವ ಋತುವಿನ ಸಂರಕ್ಷಣೆಗಾಗಿ ಒಂದು ಗೋಡೌನ್ ಕೊಡ್ತಾರೆ. ಅದಾದಮೇಲೆ ಪ್ರೋಸೆಸಿಂಗ್ ಯೂನಿಟ್ ಬೇಕಂದರೆ ಪ್ರೋಸೆಸ್ ಯೂನಿಟ್ ಸರ್ಕಾರ ಮಾಡಿಕೊಡುತ್ತೆ, ಆಯಿತಾ? ಆಮೇಲೆ ಯಾವ್ಯಾವ ವಸ್ತುಗಳು ನಾವು ತಾವು ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್ಸ್ ಮಾಡಬೇಕು ಅಂತ ಮೌಲ್ಯವರ್ಧಿತ ಉತ್ಪನ್ನಗಳು ಮಾಡ್ತೀವಿ ನಿರ್ಧಾರ ಮಾಡಿದ್ರೆ ಅದನ್ನು ಮಾಡಲಿಕ್ಕೆ ಏನೇನು ಖರ್ಚು ಬರುತ್ತೆ ಅದೆಲ್ಲ ತರಬೇತಿ, ಮಾಸ್ಟರ್ ಟ್ರೈನರ್ ಖರ್ಚು, ಮತ್ತು ಟ್ರಯಲ್ ರೌಂಡ್ ಮಾಡೋದು, ಬ್ರ್ಯಾಂಡಿಂಗ್ ಮಾಡೋದು, ಮಾರ್ಕೆಟಿಗೆ ಬರುವ ಮೂಲಭೂತ ಖರ್ಚುಗಳನ್ನೆಲ್ಲ ಈ ಸ್ಕೀಮ್ ಅಂಡರ್ನಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ. ಈ ಥರ ಒಂದು ಸಮಗ್ರವಾಗಿ ನೋಡ್ತಾ ಇರೋದು ಅಂದರೆ ಬುಡಕಟ್ಟು ಕಿರು ಅರಣ್ಯ ಉತ್ಪನ್ನಗಳ ಸಂಗ್ರಹಕಾರರು ಏನಾಗಬೇಕಂದ್ರೆ ಉತ್ಪಾದಕರಾಗಬೇಕು, ಉದ್ದಿಮೆದಾರರಾಗಬೇಕು ಅನ್ನೋದು ಈ ಸ್ಕೀಮಿನ ಉದ್ದೇಶ. ಯಾರೋ ಮಾಡ್ತಾರಲ್ಲೋ ಕೆಲಸ ಮಾಡ್ತೀವಿ ಅಲ್ಲ, ಇದು ಅವರೇ ಭಾಗವಹಿಸಬೇಕು, ಅವರೇ ಸದಸ್ಯರಾಗಬೇಕು, ಅವರೇ ಏನು ಮಾಡ್ಕೋಬೇಕು, ನೆಕ್ಸ್ಟು ಮಾಲೀಕರಾಗಬೇಕು. ಸೊ ಅವ್ರದ್ದೇ ಆದ ವಂದನ್ ವಿಕಾಸ್ ಸ್ಟಾರ್ಟಪ್ಸ್ ಅಂತ ಮಾಡ್ಕೋಬೇಕು. ಅದೊಂದು ಕಾಯ್ದೆನಲ್ಲಿ ಇದೆ. ಅದನ್ನು ಅವರು ಪ್ರೈವೇಟ್ ಲಿಮಿಟೆಡ್ ಆದ್ರು ಮಾಡಲಿ, ಪಬ್ಲಿಕ್ ಲಿಮಿಟೆಡ್ ಮಾಡಿ, ಎಲ್ ಎಲ್ ಪಿ ಅಂಡರ್ನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು.
ರಿಜಿಸ್ಟರ್ ಮಾಡಿ ಕೊಟ್ಟಾದ್ಮೇಲೆ ಅದಕ್ಕೆ ಏನೇನು ಸೌಕರ್ಯಗಳು ಬರಬೇಕು ಅದನ್ನ ಸರ್ಕಾರ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇದು ಈ ಒಟ್ಟಾರೆ ಈ ಕಾರ್ಯಕ್ರಮದ ಮೂಲ ಸ್ವರೂಪ ಆಗಿದೆ.
ಸರ್, ಹಾಗಿದ್ರೆ ಈ ಅರಣ್ಯ ಆಧಾರಿತ ಬುಡಕಟ್ಟುಗಳೇನಿದ್ರೆ ಈ ರೀತಿಯ ಒಂದು ಸಂಘಟನೆಯನ್ನು ಮಾಡ್ಕೊಳ್ಳೋ ಮುಖಾಂತರ ಅವರು ಈ ಅರಣ್ಯದಿಂದ ಕಿರು ಉತ್ಪನ್ನಗಳನ್ನ ತಂದು ತಮ್ಮದೇ ಒಂದೊಂದು ಸಂಘವನ್ನು ಕಟ್ಕೊಂಡು ಈ ವಂದನ್ ವಿಕಾಸ್ ಕೇಂದ್ರದಲ್ಲಿ ಆ ಕಿರು ಉತ್ಪನ್ನಗಳನ್ನ ಮಾರಿ
ಮೊದಲು ಸಂಸ್ಕರಣೆ ಮಾಡ್ತಾರೆ, ಆಮೇಲೆ ಮೌಲ್ಯವರ್ಧಿತ ಮಾಡ್ತಾರೆ, ಆಮೇಲೆ ಬ್ರ್ಯಾಂಡಿಂಗ್ ಆಗತ್ತೆ, ಆಮೇಲೆ ಮಾರುಕಟ್ಟೆ.
ಹಾಂ ಹಾಂ ಹ್ಮ್ ಹ್ಮ್ ಆ ಮಾರುಕಟ್ಟೆ ವ್ಯವಸ್ಥೆಯನ್ನ ಸರ್ಕಾರವೇ ಬರ್ಸ್ಕೊಡುತ್ತೆ.
ಸರ್ಕಾರನೂ ಮಾಡುತ್ತೆ, ಇವರು ಸೇಲ್ ಮಾಡ್ಬೋದು.
ಹ್ಮ್
ಅಲ್ಲಲ್ಲೇ ಈಗೆಲ್ಲ be vocal for local concept ಬಂದಿದೆ. ಯಾರು ಉತ್ಪಾದಕ ಇದ್ದಾನೆ ಅವನೇ ತಗೊಂಡೋಗಿ ಪಕ್ಕದಲ್ಲಿ ಇಟ್ಟು ಮಾರಾಟ ಮಾಡೋ ವ್ಯವಸ್ಥೆಗಳು ಬರ್ತಾ ಇದೆ. ಅಲ್ಲೆಲ್ಲ ಮಾಡ್ಲಿಕ್ಕೆ ನಾವು ಮಾಡ್ಬೋದು. ನನ್ನ ತಿಳುವಳಿಕೆಯಲ್ಲಿ ಬುಡಕಟ್ಟು ಜನರು ತಯಾರು ಮಾಡುವ ಅರಣ್ಯ ಆಧಾರಿತ ಉತ್ಪನ್ನಗಳಿಗೆ ಅಪಾರವಾದ ಬೇಡಿಕೆ ಇದೆ, ಅಪಾರವಾದ. ಅದಕ್ಕೆ ಜಿ ಐ ಟ್ಯಾಗ್ ಎಲ್ಲ ತಗೋಬೋದು ನಾವು.
ಹ್ಮ್
ಗ್ಲೋಬಲ್ ಮಾರ್ಕೆಟಿಂಗ್ ಎಲ್ಲ ಮಾಡ್ಲಿಕ್ಕೆ ತುಂಬ ಅವಕಾಶ ಇದೆ. ಟ್ರೈಫೈಡ್ ಆ ವಿಷಯದಲ್ಲಿ ಪೈನೀರ್ ಏಜೆನ್ಸಿ.
ಹ್ಮ್
ಸೊ ಯಾವ ಮಟ್ಟದಲ್ಲಿ ಬೇಕಾದ್ರೂ ಅದನ್ನು ಅವರು ಸ್ಕೇಲ್ ಅಪ್ ಮಾಡ್ತಾರೆ, ಎಕ್ಸಿಬಿಷನ್ಸ್ ಮಾಡಿಸ್ತಾರೆ. ಆಮೇಲೆ ಪ್ರತಿ ತಿಂಗಳು ಎಕ್ಸಿಬಿಷನ್ಸ್ ಇರುತ್ತೆ. ಆಮೇಲೆ ಬೇರೆ ಬೇರೆ ಭಾಗದಲ್ಲಿ, ದೇಶದ ಬೇರೆ ಬೇರೆ ಪ್ರಾಂತದಲ್ಲಿ ಭಾಗದಲ್ಲಿ ಮಾಡ್ತಾರೆ. ಅಲ್ಲಿಗೆಲ್ಲ ಹೋಗೋಕ್ಕೆ ಬರೋಕ್ಕೆ ಖರ್ಚು ವ್ಯವಸ್ಥೆ ಎಲ್ಲ ಅವರೇ ನೋಡ್ಕೊತಾರೆ.
ಹ್ಮ್
ಬಟ್ ಸಂಗ್ರಹಣೆ ಮಾಡಿ, ಸಂಸ್ಕರಣೆ ಮಾಡಿ, ಉತ್ಪಾದನೆ ಮಾಡಿ, ಬ್ರ್ಯಾಂಡಿಂಗ್ ಮಾಡಿ ಹೋಗೋಕ್ಕೆ ನಾವು ಸಿದ್ಧ ಇದ್ದೀವಿ ಅನ್ನೋ ಮೋಟಿವೇಶನ್ನು ಲೀಡರ್ಶಿಪ್ ಯಾರು ಮಾಡಬೇಕು? ಬುಡಕಟ್ಟು ಜನರು ಮಾಡಬೇಕು.
ಹ್ಮ್ ಹ್ಮ್
ಮಹಿಳೆಯರಾದರೂ ಮಾಡಲಿ, ಯುವಕರಾದರೂ ಮಾಡಲಿ, ಪುರುಷರಾದರೂ ಮಾಡಲಿ, ಅವರ ಮುಂದಾಳತ್ವದಲ್ಲಿ ಆಗಬೇಕಿದು.
ಹ್ಮ್
ಯಾರೋ ಸಂಘ ಸಂಸ್ಥೆಯವರು ಮಾಡ್ತಾರೆ, ಇನ್ಯಾವುದೋ ವ್ಯಕ್ತಿ ಬಂಡವಾಳ ಹಾಕಿ ಮಾಡ್ತಾನೆ ಅಂದರೆ ಇಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಸೊ ಎಲ್ಲ ನೆರವನ್ನು ಸರ್ಕಾರನೇ ಕೊಡುವಾಗ ಈ ಒಂದು ಚೌಕಟ್ಟಿನಲ್ಲಿ ನಾವು ಯೋಚನೆ ಮಾಡೋದು, ಸ್ವಾಭಿಮಾನಿ ಚೌಕಟ್ಟಿನಲ್ಲಿ ಯೋಚನೆ ಮಾಡೋದು ತುಂಬ ಮುಖ್ಯ ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಈಗ ಇದರಲ್ಲಿ ಮತ್ತೊಂದು ಅಡೆತಡೆಯನ್ನು ನಾವು ಗಮನಿಸೋದಾದ್ರೆ, ಈಗ ನಾವು ಅರಣ್ಯ ಆಧಾರಿತ ಬುಡಕಟ್ಟಾಗಿರ್ತೀವಿ, ನಾವೊಂದು ಸಂಘವನ್ನು ಮಾಡ್ಕೊಂಡಿರ್ತೀವಿ. ಆ ಸಂಘಟನೆ ಮುಖಾಂತರ ನಾವು ಅರಣ್ಯಕ್ಕೆ ಹೋಗಿ ಕಿರು ಉತ್ಪನ್ನಗಳನ್ನ ತಂದು ಈ ವಂದನ್ ವಿಕಾಸ್ ಯೋಜನೆ ಅಡಿಯಲ್ಲಿ ನಾವು ಅದನ್ನು ಮೌಲ್ಯವರ್ಧನೆ ಮಾಡಿ ಅದನ್ನು ಮಾರುಕಟ್ಟೆ ಮಾಡಲಿಕ್ಕೆ ನಮಗೆ ಆಸೆ ಇದೆ, ಮಾಡ್ತೀವಿ. ಆದರೆ ನಾವು ಅರಣ್ಯಕ್ಕೆ ಹೋಗ್ಲಿಕ್ಕೆ ನಮ್ಮ ಹತ್ರ ಅರಣ್ಯ ಹಕ್ಕು ಪತ್ರ ಇಲ್ಲ. ಆ ಬುಡಕಟ್ಟು ಜನರು ಏನು ಮಾಡಬೇಕು ಸರ್?
ಖಂಡಿತ ಇದೊಂದು ಒಳ್ಳೆ ಸಮಸ್ಯೆನೇ, ಇದು ದೀರ್ಘಕಾಲಿಕ ಸಮಸ್ಯೆ.
ಹ್ಮ್
ಇದೊಂದೇ ಸಮಸ್ಯೆ ಅಲ್ಲ, ಅವ್ರು ಇನ್ನೂ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ನಾವು ಗಮನಿಸಿದಾಗೆ.
ಹ್ಮ್
ಒಂದನೇದು ವಾಸಸ್ಥಳದ ಅನಧಿಕೃತವಾಗಿದೆ ಅವ್ರದ್ದು, ಅಧಿಕೃತ ಆಗಿಲ್ಲ, ಇದು ಒಂದನೇದು.
ಹ್ಮ್
ಮತ್ತು ಎರಡನೇದು ಗುಳೆ ಎಬ್ಸೋದು ತುಂಬ ಇದೆ, ಬಿಟ್ಟೋಗು ಅಂದರೆ ಬಿಟ್ಟೋಗ್ಬೇಕು ಅವರು.
ಹೌದು. ಹ್ಮ್
ಆಮೇಲೆ ಮನೆ ಕಟ್ಟೋಕ್ಕೆ ಅವ್ರಿಗೆ ಹಕ್ಕು ಕೊಡ್ತಾ ಇಲ್ಲ, ಗುಡಿಸಲು ಕಟ್ಬೋದು, ಮನೆ ಕಟ್ಟಕ್ಕೆ ಬಿಡ್ತಾ ಇಲ್ಲ, ಆಯಿತಾ.
ಹ್ಮ್
ಇದು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅರಣ್ಯ ಇಲಾಖೆಯವರ ವಿಪರೀತ ನಿರ್ಬಂಧಗಳಿದೆ. ಈ ಒಂದು ಬೇರೆ ಬೇರೆ ಕಾರಣಕ್ಕೆ ಅರಣ್ಯ ಇಲಾಖೆ ಬುಡಕಟ್ಟು ಸಮುದಾಯಗಳ ಮೇಲೆ ಅವಲಂಬಿತ ಆಗಿದ್ರೂ ಸಹಿತ ಅವರಿಗೆ ನಿರ್ಬಂಧಗಳು ತುಂಬ ಇದೆ. ಅದಾದಮೇಲೆ ಈ ಕಿರು ಅರಣ್ಯ ಉತ್ಪನ್ನಗಳಿಗೆ ಸಂಗ್ರಹ ಮಾಡೋಕ್ಕೆ ಅನುಮತಿ ಕೊಡಲ್ಲ, ಇದು ವೈಲ್ಡ್ ಲೈಫ್ ಬರಲ್ಲ, ನ್ಯಾಷನಲ್ ಪಾರ್ಕ್ ಬರಲ್ಲ ಅಂತಾರೆ. ಅದೆಲ್ಲ ಕೊಡಲಿಕ್ಕೆ ಯಾವಾಗ ಅವಕಾಶ ಇದೆ ಅಂದರೆ ಅರಣ್ಯ ಹಕ್ಕು ಕಾಯ್ದೆ ಅಡಿನಲ್ಲಿ ಸಮುದಾಯ ಹಕ್ಕುಗಳು ಕೊಟ್ಟಾಗ ಯಾರ್ಯಾರು ಮೆಂಬರ್ಸು, ಯಾರ್ಯಾರು ಸಂಗ್ರಹಕಾರರು ಅಂತ ಗುರುತಿನ ಚೀಟಿ ಕೊಟ್ಟಾಗ ಆ ಸಮಿತಿಯವರು ಕೂತ್ಕೊಂಡು ಆಗ ನಿರ್ಧಾರ ಮಾಡ್ಬೋದು.
ಹ್ಮ್
ಮೇ ಜೂನಲ್ಲಿ ಜೇನು ತಗೊತೀವಿ, ಡಿಸೆಂಬರ್ ಜನವರಿಯಲ್ಲಿ ನಲ್ಲಿಕಾಯಿ ತರ್ತೀವಿ, ಇನ್ನೊಂದು ತಿಂಗಳಲ್ಲಿ ಸೀಗೆಕಾಯಿ ತರ್ತೀವಿ, ಇನ್ನೊಂದು ಸತಿ ಪಾಚಿ ತರ್ತೀವಿ, ಇನ್ನೊಮ್ಮೆ ಸಾಂಬ್ರಾಣಿ ತರ್ತೀವಿ ಅಂತೇಳಿ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ಈ ಕಮಿಟಿಗಳು ವ್ಯವಸ್ಥಿತವಾಗಿ ರಚನೆಗೊಂಡು ಕಾರ್ಯನಿರ್ವಹಿಸದೆ ಇಲ್ಲದೇ ಇರೋದ್ರಿಂದ ಸಮಸ್ಯೆ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಮತ್ತು ಇಲ್ಲಿ ಶೋಷಣೆಯೂ ಜಾಸ್ತಿ ಇದೆ.
ಹೌದು.
ಏನೇ ಮಾಡೋಕ್ಕೋದ್ರೂ ಇದು ಕಾನೂನು ಅಂತ ಹೇಳದೇ ಇರೋದ್ರಿಂದ ಅದು ಕಾನೂನು ಬಾಹಿರ ಆಗ್ಬಿಡುತ್ತೆ. ಕೆಳ ಹಂತದಿಂದನೇ, ತಳ ಹಂತ, ಸಂಗ್ರಹಣಾ ಹಂತದಿಂದನೇ, ಸಾಗಾಣಿಕಾ ಹಂತದಲ್ಲೇ ಅವರಿಗೆ ಶೋಷಣೆ ಆಗೋಕ್ಕೆ ಶುರು ಆಗುತ್ತೆ, ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ, ಅವ್ರ ಹತ್ರ ಇರೋದು ಕಿತ್ಕೊಂಡ್ಬಿಡ್ತಾರೆ. ಹಾಂ, ಈ ಥರ ಆಮೇಲೆ ಅವ್ರು ಕೇಳಿದಷ್ಟು ಇವರು ಕೊಡಲಿಲ್ಲ ಅವ್ರಿಗೆ ಅಂತ ಹೇಳಿದ್ರೆ ವಿಪರೀತ ತೊಂದರೆ ಕೊಡೋದನ್ನು ನಾವು ನೋಡಿದ್ದೀವಿ ಕೆಲವು ಅರಣ್ಯ ರೇಂಜ್ಗಳಲ್ಲಿ, ಅರಣ್ಯ ವಲಯಗಳಲ್ಲಿ.
ಹ್ಮ್ ಹ್ಮ್
ಇದು ನೀವು ಗಮನಿಸಬೇಕು. ಆಮೇಲೆ ರಾಷ್ಟ್ರೀಯ ಉದ್ಯಾನಗಳ ಹೆಸರು ಹೇಳ್ಕೊಂಡು ಶೋಷಣೆ ಮಾಡ್ತಾ ಇರೋದು ತುಂಬ ಇದೆ.
ಹ್ಮ್
ಉತ್ತರ ಭಾರತದಲ್ಲಿ ರಾಷ್ಟ್ರೀಯ ಉದ್ಯಾನಗಳಲ್ಲೂ ಸಂಗ್ರಹಣೆ ಆಗ್ತಾ ಇದೆ. ಅದೇ ಕರ್ನಾಟಕ ಭಾಗಕ್ಕೆ ಬಂದಾಗ, ತಮಿಳ್ನಾಡು ಭಾಗಕ್ಕೆ ಬಂದಾಗ ಇದು ಅಲೋ ಮಾಡ್ತಾ ಇಲ್ಲ. ಕೇರಳ ಭಾಗದಲ್ಲಿ ಅಲೋ ಮಾಡ್ತಾರೆ, ಕರ್ನಾಟಕದ ಭಾಗದಿಂದ ಮಾಡಲ್ಲ.
ಹಾಂ
ಈ ಥರ ದ್ವಂದ್ವ ನೀತಿಗಳು ತುಂಬ ಇದೆ. ಇದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂತ್ಕೊಂಡು ಸಮುದಾಯ ಮುಖಂಡರ ಜೊತೆ, ಸಂಗ್ರಹಣೆಕಾರರ ಜೊತೆ ಮಾತಾಡಿ ಒಂದು ಶಾಶ್ವತ ಪರಿಹಾರನ ಕಂಡುಕೊಳ್ಳೋದು ತುಂಬ ಮುಖ್ಯ.
ಹ್ಮ್ ಹ್ಮ್ ಹೌದು.
ಆವಾಗ ನೀವು ಹೇಳಿದ ಪ್ರಶ್ನೆಗೆ ಪರಿಹಾರ ಇದೆ.
ಹೌದು ಸರ್.
ಈಗ ಅಲ್ಲಿ ವನ್ಯ ಸಂಪತ್ತಿದೆ, ಅದು ಸುಮ್ಮನೆ ಹೊಟ್ಟೋಗ್ತಾ ಇದೆ.
ಹ್ಮ್
ಇನ್ಯಾರೋ ಖಾಸಗಿ ವ್ಯಕ್ತಿಗಳು ಕಾನೂನು ಬರುವಾಗ ಅದನ್ನೆಲ್ಲ ಸಂಗ್ರಹಣೆ ಮಾಡಿ ತಗೊಂಡೋಗಿ ದೊಡ್ಡ ದೊಡ್ಡ ಕಂಪನಿಗಳು ರನ್ ಮಾಡ್ತಾ ಇದ್ದಾರೆ, ಅದೆಲ್ಲ ಅವ್ರು ಹಣ ಮಾಡ್ತಾ ಇದ್ದಾರೆ. ಅದು ನಮಗೆ ಲೆಕ್ಕ ಸಿಗ್ತಾ ಇಲ್ಲ, ಮತ್ತು ನಮ್ಮ ಜನರಿಗೆ ಅದರಿಂದ ಆದಾಯ ಸಿಗ್ತಾ ಇಲ್ಲ.
ಹೌದು.
ಸೊ ಇದು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಅಂಶ ಆಗಿದೆ.
ಹ್ಮ್
ಅವಾಗ ಮಾತ್ರ ಈ ವನ್ಧನ್ ವಿಕಾಸ್ ಕೇಂದ್ರಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆ ಗೋಜಲ್ಗೆ ಹೋಗೋದು ಬೇಡ ಅಂತಲೇ ಸರ್ಕಾರ ಏನು ಮಾಡಿದೆ, ಕಿರು ಹಂತದಲ್ಲೇ, ಸ್ಥಳೀಯ ಹಂತದಲ್ಲೇ ಚಿಕ್ಕ ಚಿಕ್ಕ ತಂಡಗಳು ಮಾಡಿ ಆ ಪ್ರದೇಶದಲ್ಲಿ ಏನು ವಸ್ತುಗಳು ಸಿಗತ್ತೆ ಅದನ್ನು ಸಂಗ್ರಹ ಮಾಡಿ ಕಿರು ಪ್ರಮಾಣದಲ್ಲೇ ಮಾಡಿ, ವೈವಿಧ್ಯಮಯವಾಗಿರಲಿ.
ಹ್ಮ್ ಹ್ಮ್
ಅದು ನಿಮ್ಗೆ ಯಾವಾಗ ಏನು ಗೊತ್ತಿದೆ ಸಾಂಪ್ರದಾಯಿಕ ಅದೇ ರೀತಿ ಸಂಸ್ಕರಣೆ ಮಾಡಿ, ಅದರಲ್ಲಿ ಏನಾದರೂ ವಿಜ್ಞಾನ ತಂತ್ರಜ್ಞಾನ ಬೇಕಾದರೆ ಬಳಸ್ಕೊಳ್ಳಿ, ಆಯಿತಾ. ಅದನ್ನು ಆಮೇಲೆ ಸುರಕ್ಷಿತವಾಗಿರಲಿ, ಬ್ರ್ಯಾಂಡ್ ಮಾಡೋಣ, ಅದರಲ್ಲಿ ಏನು ಅಧಿಕ ಹಣ ಬರ್ತದೆ, ಸಂಪಾದನೆ ಬರ್ತದೆ, ಅದು ನೀವು ಹಂಚ್ಕೊಳ್ಳಿ ಅನ್ನುವ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೀಗ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ಏನು ಮಾಡ್ಬೋದು, ಅರಣ್ಯ ಪ್ರದೇಶದಲ್ಲಿ ಇರುವ ಕಾಡು ಜನರು ಮಾಡುವ ಕೃಷಿ ಬೆಳೆಯನ್ನು ಸಹಿತ ಸಂಗ್ರಹ ಮಾಡಿ ವ್ಯಾಪಾರ ಮಾಡ್ಬೋದು.
ಹ್ಮ್
ಯಾಕಂದರೆ ಅವರಲ್ಲಿ ಮೂಲ ತಳಿಗಳಿದೆ, ಮೂಲ ಬೀಜಗಳಿದೆ, ಸಾವಯವ ಇದೆ, ಮತ್ತು ಯಾವುದೇ ಕ್ರಿಮಿಕೀಟಗಳನ್ನ ಬಳಸೋದಿಲ್ಲ ಅನ್ನೋದೆಲ್ಲ ಸಾವಯವ ಇರೋದ್ರಿಂದ ಈಗ ಸಾವಯವ ಶುಂಠಿಗೆ ತುಂಬ ಬೆಲೆ ಇದೆ.
ಹ್ಮ್ ಸಾವಯವ.
ಇವರು ಜಮೀನು ಬೇರೆಯವ್ರು ಕೊಟ್ಬಿಟ್ಟು ಕೂತ್ಕೊಳ್ಳೋದಕ್ಕಿಂತ ಇವರೇ ಶುಂಠಿ ಬೆಳೆಯೋದು ಒಳ್ಳೆಯದು. ಅದರಲ್ಲೂ ಏಳೆಂಟು ಥರ ವಿಧವಾದ ಶುಂಠಿಗಳಿದೆ. ಅದರಲ್ಲಿ ಔಷಧಿಗೆ ಬರುವಂಥ ಶುಂಠಿಗಳನ್ನೇ ಬೆಳೆದು ಕೊಟ್ಟರೆ, ಆಮೇಲೆ ಅರಿಶಿಣವನ್ನು ಬೆಳೆಕೊಟ್ರೆ ತುಂಬ ಅದಕ್ಕೆ ಮೌಲ್ಯವರ್ಧನೆ ಆಗ್ತದೆ. ಅಂಥದ್ರ ಕಡೆ ನಾವೆಲ್ಲ ಈಗ ಗಮನ ಹರಿಸ್ಲಿ ಅಂತ ಹೇಳಿ ವನಧನ್ ವಿಕಾಸ್ ಕೇಂದ್ರದ ಕಾನ್ಸೆಪ್ಟನ್ನ ಈಗ ತಗೊಂಬಂದಿದ್ದಾರೆ.
ಹ್ಮ್
ಇದು ನಮಗೆ ಗೊತ್ತಿರಬೇಕು. ಮುಖ್ಯವಾಗಿ ಇವತ್ತು ನಾವು ಮಾಡಬೇಕಾಗಿರೋದೇನಪ್ಪ ಅಂದರೆ, ಒಂದು ಸಂಗ್ರಹಣೆ, ಇನ್ನೊಂದು ಸಂಸ್ಕರಣೆ, ಇನ್ನೊಂದು ಬ್ರ್ಯಾಂಡಿಂಗು, ಮೌಲ್ಯವರ್ಧನೆ ಮತ್ತು ಮಾರುಕಟ್ಟೆ ಜಾಲನ ಸ್ಥಾಪನೆ ಮಾಡಬೇಕು.
ಹ್ಮ್
ಇದಕ್ಕೆ ಸಪೋರ್ಟಿವ್ ಆಗಿ ಆಗಬೇಕು. ಇದನ್ನು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಚಾಲನೆಗೆ ಬಂದಿದೆ. ಈ ಕಾರ್ಯಕ್ರಮನ ಕೇಂದ್ರ ಸರ್ಕಾರ ಈ ಟ್ರೈಫೈಡ್ ಸಂಸ್ಥೆ ಮುಖಾಂತರ ಮಾಡ್ತಾ ಇದೆ.
ಹ್ಮ್ ಹ್ಮ್
ಇದರ ಪ್ರಾದೇಶಿಕ ಕಚೇರಿ ಬೆಂಗಳೂರಿನಲ್ಲಿದೆ, ರಾಷ್ಟ್ರದ ಕಚೇರಿ ಡೆಲ್ಲಿನಲ್ಲಿದೆ.
ಹ್ಮ್
ಆಯಿತಾ? ತುಂಬ ಚೆನ್ನಾಗಿ ಇವರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ನಮಗೆ ಗೊತ್ತಿರಬೇಕು. ಈ ವನಧನ್ ವಿಕಾಸ್ ಕೇಂದ್ರಗಳ ಸ್ಥಾಪನೆ ಮಾಡೋಕ್ಕೂ ಕೆಲವು ಹಂತಗಳಿದೆ.
ಹಾಂ
ಮೊದಲನೇದು, ಆ ಒಂದು ವ್ಯಾಪ್ತಿನಲ್ಲಿ ಯಾವ್ಯಾವ ಥರ ಕಿರು ಅರಣ್ಯ ಉತ್ಪನ್ನಗಳು ಸಿಗತ್ತೆ ಅನ್ನೋದನ್ನ ಮ್ಯಾಪಿಂಗ್ ಮಾಡಬೇಕು, ಗುರುತಿಸ್ಬೇಕು.
ಸಿಗುತ್ತೆ. ಹ್ಮ್
ಆಮೇಲೆ ಸಂಗ್ರಹಣಕಾರರು ಯಾರು? ಎಲ್ಲ ಬುಡಕಟ್ಟ ಜನರು ಸಂಗ್ರಹ ಮಾಡೋಕ್ಕಾಗಲ್ಲ. ಅದಕ್ಕೆ ಕೆಲವು ಕೌಶಲ ಬೇಕು, ಶಕ್ತಿ ಸಾಮರ್ಥ್ಯ ಬೇಕು, ಮನೋಧೋರಣೆ ಬೇಕು. ಅವ್ರು ಮಾತ್ರ ಜಂಗಲ್ ಒಳಗಡೆ ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊಂಬರೋಕ್ಕಾಗತ್ತೆ. ಇವನ್ ಎಷ್ಟೋ ಕಡೆ ವೈಲ್ಡ್ ಟ್ಯಾಮ್ರಿನ್ ಸಿಗುತ್ತೆ, ಹುಣಸೆ ಹಣ್ಣು ಸಿಗತ್ತೆ.
ಹ್ಮ್
ನಾಡು ಪ್ರದೇಶದಲ್ಲಿ ಹುಣಸೆ ಹಣ್ಣಿಗೆ ಅದು ಇನ್ನೂ ರುಚಿಯಾಗಿರುತ್ತೆ.
ಹ್ಮ್
ಅದಕ್ಕೆ ಯಾವ ಥರ ಸಂಸ್ಕರಣೆ ಮಾಡೋದು, ಇದು ಗಮನ ಮಾಡಬೇಕು. ಆಯಿತಾ? ಅದನ್ನು ಮಾಡಬೇಕು. ಅದಾದಮೇಲೆ ವರ್ಷದಲ್ಲಿ ಯಾವ್ಯಾವ ಥರ ಕಿರು ಅರಣ್ಯ ಉತ್ಪನ್ನಗಳು ಸಿಗತ್ತೆ, ಕಾಲಮಾನ ಏನು ಮತ್ತು ಎಷ್ಟು ಪ್ರಮಾಣ ಅನ್ನೋದೊಂದು ಮ್ಯಾಪಿಂಗ್ ಆಗಬೇಕು.
ಹ್ಮ್
ಒಂದು ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಅಷ್ಟೇ ಸಿಗ್ತಾ ಇರುತ್ತೆ. ಅದ್ರ ಮೇಲ್ಗಡೆ ಯಾವ ಥರ ಸಂಸ್ಕರಣಾ ಘಟಕ ಬೇಕು, ಮಾರ್ಕೆಟ್ ಯಾವ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಅವ್ರು ಯೋಚನೆ ಮಾಡೋಕ್ಕಾಗತ್ತೆ. ಇದಕ್ಕೆ ನಾವು ಉದ್ಯಮಶೀಲತೆ ಅಂತ ಕರಿತೀವಿ.
ಹ್ಮ್
ಇದನ್ನು ಹೇಳ್ಕೊಡೋದು ಈ ವನ ವನಧನ್ ವಿಕಾಸ್ ಕೇಂದ್ರಗಳ ಮೂಲ ಆಶಯ.
ವಿಕಾಸ್. ಹ್ಮ್
ಒಂದು ನಾಲ್ಕು ವರ್ಷ ಐದು ವರ್ಷ ಈ ಥರ ನಾವು ಅವ್ರನ್ನ ಕೈ ಹಿಡಿದು ಮುಂದೆ ಕರ್ಕೊಂಡು ಹೊಟ್ಟೋದ್ರೆ ಅವರೆಲ್ಲ ಉದ್ಯಮಶೀಲರಾಗ್ಬಿಡ್ತಾರೆ, ಅವರೇ ನಡ್ಸ್ಕೊಂಡು ಹೋಗ್ತಾರೆ, ಅವರೇ ತೀರ್ಮಾನ ಮಾಡ್ತಾರೆ, ಬರೋ ಲಾಭ ನಷ್ಟನ ಅವರೇ ಹಂಚ್ಕೊತಾರೆ.
ಹ್ಮ್
ನಿಜ ತಾನೇ? ಈಗೆಲ್ಲ ಅಧಿಕಾರಿಗಳು ಮಾಡೋಕ್ಕೋಗಿ ನಾವು ಕೈ ಸುಟ್ಕೊತಾ ಇದ್ದೀವಿ, ನಿಜ ಅಲ್ವಾ?
ಹ್ಮ್
ಯಾವಾಗ ನಾವು ಜಾಗೃತ ಮಾಡ್ತೀವಿ ಸಮುದಾಯವನ್ನು, ವ್ಯಕ್ತಿಗಳನ್ನು, ಅವರೇ ಇದರ ನೇತೃತ್ವ ವಹಿಸಿ ಲಾಭ ಮಾಡ್ಕೊಳ್ಳಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗತ್ತೆ.
ಹ್ಮ್ ಹ್ಮ್
ಅದು ಈ ಕಾರ್ಯಕ್ರಮದ ಮುಖ್ಯ ಆಶಯ.
ಹ್ಮ್
ಇದರ ಗುರಿ ಏನಿದೆಯಪ್ಪ ಅಂತೇಳಿ ವೆರಿ ಸಿಂಪಲ್ಲು.
ಹ್ಮ್
ಜನರಿಗೆ ಅನೇಕ ಜೀವನ ಮಾಡಲಿಕ್ಕೆ ಜೀವನ ಆಧಾರಗಳು ಬೇಕು.
ಹೌದು.
ಕಿರು ಅರಣ್ಯಗಳ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮೌಲ್ಯವರ್ಧಿತ ಮಾಡೋದು, ಮಾರುಕಟ್ಟೆ ಮಾಡೋದು ಒಂದು ಜೀವನಾಧಾರ ಆಗಲಿ ಅಂತ.
ಸಂಗ್ರಹ. ಹೌದು.
ಸೊ ಇದಕ್ಕೆ ತುಂಬ ಮೌಲ್ಯ ಇದೆ, ಹೊರಗಡೆ ಬೇಡಿಕೆ ಇದೆ, ಮತ್ತು ಸ್ಥಳೀಯವಾಗೂ ಇದೆ, ರಾಜ್ಯದಲ್ಲೂ ಇದೆ, ರಾಷ್ಟ್ರದಲ್ಲೂ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದೆ. ಇದನ್ನು ಹಂತ ಹಂತವಾಗಿ ಬೆಳೆಸಬೇಕು. ಆದಷ್ಟು ನಮ್ಮ ಸ್ಥಳೀಯ ಜನ ಬಳಸ್ಲಿಕ್ಕೆ ಅದಕ್ಕೆ ನಾವು ಅವ್ರನ್ನೇನು ಮಾಡಬೇಕು, ಉತ್ತೇಜನ ಮಾಡಬೇಕು ಅನ್ನೋದಿದೆ.
ಹ್ಮ್
ಎರಡನೇದು, ಇದೆಲ್ಲ V D V K S ಎಲ್ಲನೂ ಸಮುದಾಯ ಬುಡಕಟ್ಟು ಜನರ ಒಡೆತನದಲ್ಲೇ ಆಗಬೇಕು, ಅವರ ಒಡೆತನದ ಸ್ಟಾರ್ಟಪ್ ಮುಖಾಂತರನೇ ಆಗಬೇಕು ಅನ್ನೋದು ಕಾಳಜಿ ಇದೆ.
ಹ್ಮ್ ಹ್ಮ್
ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇದಕ್ಕೊಂದು ಗೊಂಚಲು ಗುಂಪಂತ ಮಾಡ್ತಾರೆ. ಸುಮಾರು ಹದಿನೈದು ಬುಡಕಟ್ಟು ಸಮುದಾಯದ ಸ್ವಸಹಾಯ ಸಂಘಗಳು ಒಟ್ಟಿಗೆ ಬಂತು ಅಂತ ಇಟ್ಕೊಳ್ಳೋಣ. ಈಗ ಹದಿನೈದು ಅಂದರೆ ಒಂದು ಮುನ್ನೂರು ಮುನ್ನೂರೈವತ್ತು ಮಹಿಳೆಯರು ಒಟ್ಟಿಗೆ ಬಂದ್ರೆ ಅಲ್ಲಿ ಅಲ್ಲೊಂದು ವಿ ಡಿ ವಿ ಕೆ ಆಗ್ತದೆ. ಇದು ನಮಗೆ ಗೊತ್ತಿರಬೇಕು. ಮತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರದ ಅನುದಾನ, ಹಂಡ್ರೆಡ್ ಪರ್ಸೆಂಟ್ ಯಾರೂ ಅದಕ್ಕೆ ಕೊಡೋದಿಲ್ಲ.
ಹಾಂ
ಸ್ಥಳೀಯವಾಗಿ ಇವರು ಜಾಗ ಅಥವಾ ಪಂಚಾಯತ್ದು ಅಥವಾ ಸ ಜಿಲ್ಲಾ ಪಂಚಾಯತಿ ಯಾವ್ದಾದ್ರು ಬಿಲ್ಡಿಂಗ್ ಇದ್ದರೆ ಬಿಲ್ಡಿಂಗ್ನ ಕೊಡ್ಬೋದು, ಇವರು ಅದನ್ನು ದುರಸ್ತಿ ಮಾಡಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ. ಅಂಥದ್ದೊಂದು ಎರಡು ಕಡೆ ಆಗಿರೋದು ನಾನು ಗಮನ ಮಾಡಿದ್ದೀನಿ, ಅದು ಮುಖ್ಯದು.
ಆಮೇಲೆ ಪ್ರತಿ ಸಂಗ್ರಹಗಾರರು ಸಾವಿರ ರೂಪಾಯಿ ನೀಡಿ ಸದಸ್ಯರಾಗಬೇಕು ಅಂತ ನಿಯಮ ಮಾಡಿದ್ದಾರೆ. ಇನ್ನು ಬಾಕಿದೆಲ್ಲ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅವ್ರು ಮಾಡಬೇಕಂತ ಇದೆ. ಸೊ ಇದು ಗೊತ್ತಿರಲಿ. ಮತ್ತು ಇವರು ಯೋಜನಾ ವರದಿನ ಸಿದ್ಧ ಮಾಡಬೇಕು. ಈ ವನ್ ಧನ್ ವಿಕಾಸ್ ಕೇಂದ್ರಗಳು ಅದು ಬ್ಯಾಂಕ್ ಒಪ್ಪೋ ರೀತಿಯಲ್ಲಿ ಇರಬೇಕು.
ಹ್ಮ್. ಹಾಂ.
ಅದಕ್ಕೆ ವ್ಯವಹಾರ ಯೋಜನೆ ಅಂತ ಕರೀತಾರೆ. ಲಾಭ ಏನು, ನಷ್ಟ ಏನು, ಏನಾಗತ್ತೆ ಏನು ಅಂತೇಳಿ ಹಾಂ ಝೀರೋ ಇಷ್ಟು ಝೀರೋ ಈಕ್ವೇಷನ್ ಇಟ್ಕೊಂಡು ಅವ್ರು ಮಾಡಬೇಕು.
ಹೌದು. ಖರ್ಚೆಲ್ಲಾಗುತ್ತೆ ಏನು?
ಎಷ್ಟು ವ್ಯವಹಾರ ಆಗುತ್ತೆ, ಎಷ್ಟು ಖರ್ಚು ಬರುತ್ತೆ ಅನ್ನೋದನ್ನು ಪ್ರೊಜೆಕ್ಷನ್ ಮಾಡಿ ಅದನ್ನು ಸಲ್ಲಿಸಬೇಕು. ಅದು ಸರ್ಕಾರ ಪರಿಶೀಲನೆ ಮಾಡುತ್ತೆ. ಮತ್ತು ಇನ್ನೊಂದು, ಇದರಲ್ಲಿ ಮೌಲ್ಯವರ್ಧನೆ, ಶ್ರೇಣೀಕರಣ ಮಾಡೋದು, ವ್ಯವಹಾರ ಯೋಜನೆಯನ್ನು ಹೇಗೆ ಮಾಡ್ತೀರಿ ಅನ್ನೋದನ್ನೆಲ್ಲ ಬರಿಬೇಕು.
ಹ್ಮ್.
ಯಾರೋ ಒಬ್ಬರು ಪರಿಣಿತರು ಬರ್ಕೊಟ್ಟಿದ್ದಲ್ಲ, ಆ ಮುನ್ನೂರು ಜನನೂ ಕೂತ್ಕೊಂಡು ಬ್ರೈನ್ ಸ್ಟಾರ್ಮ್ ಮಾಡ್ಕೊಂಡು ಏನು ಮಾಡಬೇಕು, ನಮ್ಮದು ಈ ಥರ ಅಂತ ಹೇಳಲಿಕ್ಕೆ ಅವ್ರಿಗೆ ಸಾಧ್ಯ ಆಗಬೇಕು. ಅಂದರೆ ಏಳೆಂಟು ಜನ ಲೀಡ್ ಮಾಡ್ಬೋದು, ಬಟ್ ಮುನ್ನೂರು ಜನನೂ ಅದ್ರ ಜವಾಬ್ದಾರಿಯನ್ನು ಹೊತ್ಕೋಬೇಕು ಅನ್ನೋದು ಇದರಲ್ಲಿ ಹೇಳಿದೆ. ಆಮೇಲೆ ಏನು ಮಾಡ್ತಾರೆ ಅಂದರೆ ಅಗತ್ಯ ಯಂತ್ರೋಪಕರಣಗಳನ್ನ ಒದಗಿಸೋದು, ದಾಸ್ತಾನು ಮಳಿಗೆಗಳನ್ನ ಮಾಡೋದು, ಮಾರಾಟ ಮಳಿಗೆಗಳು ಮಾಡೋದು, ಇದಕ್ಕೆಲ್ಲ ಸರ್ಕಾರ ನಮಗೆ ಸಹಾಯವನ್ನು ಮಾಡ್ತಾರೆ.
ಹ್ಮ್.
ಇದಾದಮೇಲೆ ಅವ್ರು ಯಾವ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಬೇಕಂತಿದ್ದಾರೆ ಅದಕ್ಕೆ ಸೂಕ್ತವಾದ ಮುಖ್ಯ ತರಬೇತುದಾರರನ್ನ ಗುರುತು ಮಾಡಿ ಅವರಿಂದನೇ ಮಾರ್ಗದರ್ಶನ ಪಡ್ಕೊಂಡು ಮಾಡಬೇಕು. ಎಲ್ಲರ ಕಡೆಯಿಂದನೂ ಇದು ಮಾಡ್ಸೋಕ್ಕಾಗಲ್ಲ. ಅದಾದಮೇಲೆ ಬರೋದು ಸಾಗಾಣಿಕಾ ವ್ಯವಸ್ಥೆ.
ಹಾಂ.
ಚಿಕ್ಕ ಗಾಡಿನ, ದೊಡ್ಡ ಗಾಡಿನ, ಲಾರಿ ಎಲ್ಲ, air condition, non air condition, so many patterns ಇದೆ, ಅದು ಯಾವ ಥರ ಅಂತ ಆಗತ್ತೆ. ಆಮೇಲೆ ಬರೋದು branding and marketing.
Hmm.
Marketing ಯಾರು ಬೇಕಾದ್ರೂ ಮಾಡ್ತಾರೆ, ಬ್ರ್ಯಾಂಡಿಂಗ್ ಯಾರು ಬೇಕಾದ್ರೂ ಮಾಡ್ತಾರೆ. ಮತ್ತು ಕೆಳ ಹಂತದಲ್ಲಾಗುವ ಸಂಘಟನೆ, ಸಂಗ್ರಹಣೆ, ಅದರ ಸಂಸ್ಕರಣೆ, ಆಮೇಲೆ ಉತ್ಪನ್ನವಾಗಿ ಮಾಡೋದು, ಇದೆಲ್ಲ ಇದೆಯಲ್ಲ, ಇದಕ್ಕೆ ಆ ಸ್ಥಳೀಯ ಜ್ಞಾನ ಇರುವ ನಮ್ಮ ಬುಡಕಟ್ಟು ಜನರೇ ಭಾಗಿಯಾಗಿ ಅವರೇ ಕೈಯಾರ ಮಾಡುವಂತಹ ಸಂಗತಿಗಳು.
ಹ್ಮ್.
ಹೆಚ್ಚು ಶ್ರಮದಾಯಕ ಇರುತ್ತೆ. ಕೆಲವು ಯಂತ್ರಗಳನ್ನ ಬಳಸ್ಕೋಬೋದು.
ಹ್ಮ್.
ಆ ಯಂತ್ರಗಳನ್ನ ಸರ್ಕಾರ ನಿಮಗೆ ದೊರಕಿಸ್ಕೊಳ್ಳಿಕ್ಕೆ ಮಾಡ್ತಾರೆ. ಅದಕ್ಕಾಗಿ ನಾವೇನು ಹೇಳ್ತೀವಿ ಅಂದರೆ ಮೇರಾ ವನ್ ಮೇರಾ ಧನ್ ಮೇರಾ ಉದ್ಯಮ್ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ.
ಹ್ಮ್.
ನನ್ನ ಕಾಡು, ನನ್ನ ಸಂಪತ್ತು ಮತ್ತು ನಮ್ಮ ಉದ್ಯಮ.
ನನ್ನ
ಮೇರಾ ಅಂತ ನಂದು ಆಗ್ಬೋದು, ನಮ್ಮದು ಆಗ್ಬೋದು. ನಮ್ಮ ಕಾಡು, ನಮ್ಮ ಸಂಪತ್ತು, ನಮ್ಮ ಉದ್ಯಮ.
ಉದ್ಯಮ.
ಇದು ಈ ವಿ ಡಿ ವಿ ಕೆ ಕಾರ್ಯಕ್ರಮದ ಮುಖ್ಯ ಧ್ಯೇಯವಾಗಿದೆ. ಇದು ನಾವು ಅರ್ಥ ಮಾಡ್ಕೋಬೇಕು. ಅದಾದಮೇಲೆ ಇದು ಬೇರೆ ಬೇರೆ ಹಂತಕ್ಕೆ ಹೋಗ್ತಾ ಹೋಗುತ್ತೆ. ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ನೂರ ನಲವತ್ತು ಇಂಥ ವಿ ಡಿ ವಿ ಕೆ ಕೇಂದ್ರಗಳನ್ನ ಮಂಜೂರು ಮಾಡಿದ್ದಾರೆ.
ಹ್ಮ್.
ಅದರಲ್ಲಿ ಇಪ್ಪತ್ತೈದು ಆಗಿದೆ ಕೇಂದ್ರಗಳನ್ನ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಎರಡು ಲಕ್ಷದ ಎರಡು ಸಾವಿರದ ಎಂಬತ್ತೇಳು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗಿದೆ.
ಹ್ಮ್.
ಒಂದು ಸಾವಿರದ ಮುನ್ನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಲಕ್ಷ ಹಣವನ್ನು ಅಂಥ ಸಂಘಗಳನ್ನ ಬಿಡುಗಡೆ ಮಾಡಿದ್ದೀವಿ ಅಂತ ಅಂಕಿಅಂಶ ಇದೆ. ಅದನ್ನು ಇಟ್ಕೊಂಡು ಅವ್ರು ಎಷ್ಟು ಲಾಭ ಮಾಡ್ತಾ ಇದ್ದಾರೆ, ವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ, ಅಂಕಿಅಂಶ ಸಿಕ್ಕಿಲ್ಲ, ಇದು ನಿಮಗೆ ಗೊತ್ತಿರಲಿ.
ಮಾಹಿತಿ ಸಿಕ್ಕಿಲ್ಲ.
ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಮಂಜೂರಾಗಿದ್ದು ಮೂವತ್ತೆರಡು, ಪ್ರಾರಂಭ ಆಗಿದ್ದು ಸೊನ್ನೆ ಇದೆ. ಆದರೆ ಈಗ ಎಪ್ಪತ್ತೈದು ಇದೆ, ಅದರೊಳಗಡೆ ಕೆಲವು ಆಗಿದೆ ಅಂತ ಕಾಣ್ತಾ ಇದೆ. ಬಟ್ ನಮ್ಮ ಕ್ಷೇತ್ರ ಭೇಟಿ ಮತ್ತು ಗಮನಿಸುವ ಅಂಶಗಳಲ್ಲಿ ತುಂಬ ಕಡೆ ಇದು ಇನ್ನೂ ಇನ್ನು ಶಿಶು ವ್ಯವಸ್ಥೆಯಲ್ಲೇ ಇದೆ, ಇನ್ನೂ ಇದು ಮೇಲಕ್ಕೆ ಹೋಗುವಂಥದ್ದಿದೆ.
ಹ್ಮ್.
ಇದು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಕರ್ನಾಟಕದಲ್ಲಿ ಏನು ಗುರುತು ಮಾಡಿದ್ದಾರೆ ಅಂದರೆ ನೂರ ನಲವತ್ತು ವಿ ಡಿ ವಿ ಕೇಸ್ನಲ್ಲಿ ನಲವತ್ತೊಂದು ಸಾವಿರದ ಏಳ್ನೂರ ನಲವತ್ತೆಂಟು ಫಲಾನುಭವಿಗಳನ್ನ ನಾವು ಗುರುತು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಆಯಿತಾ?
ಹ್ಮ್.
ಫಂಡ್ಸು ನಮಗೆ ಎರಡು ಸಾವಿರದ ಎಂಬತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹಣವನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿಬಿಟ್ಟಿದೆ.
ಹ್ಮ್.
ಅದರಿಂದ ಈಗ ನಾವು ಉದ್ಯಮ ಸ್ಥಾಪನೆ ಮಾಡಿ ಸಂಪಾದನೆ ಮಾಡಲಿಕ್ಕೆ ನಮ್ಮ ಬುಡಕಟ್ಟು ಜನರು ಪ್ರಯತ್ನ ಪಟ್ಟರೆ ಖಂಡಿತ ತಕ್ಕ ಮಟ್ಟಕ್ಕೆ ಬಡತನ ಕಡಿಮೆ ಆಗತ್ತೆ, ಆದಾಯ ಬರ್ತದೆ, ಮತ್ತು ಉತ್ತಮ ಗುಣಮಟ್ಟದ ಜೀವನ ಮಾಡಲಿಕ್ಕೆ ಈ ಆದಾಯ ಅವರಿಗೆ ಸಹಕಾರಿಯಾಗುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಇದರಿಂದ ಸಿಗುವ ಪ್ರೇರಣೆ, ಸಂಘಟನಾ ಶಕ್ತಿ, ಸರ್ಕಾರದ ನೆರವುಗಳನ್ನು ಇದೇ ಥರದ ಬೇರೆ ಬೇರೆ ಉತ್ಪನ್ನಗಳು ಮಾಡೋದು, ಉದ್ದಿಮೆಗಳು ಮಾಡೋದು ಅಥವಾ ವಸ್ತುಗಳು ತಯಾರಿ ಮಾಡೋ ಕಡೆನೂ ಅವ್ರು ಗಮನ ಕೊಡ್ಬೋದು. ಅವ್ರ ಭಾಗದಲ್ಲಿ ಒಳ್ಳೆ ತರಕಾರಿಗಳು ಬೆಳಿಬೋದು, ಗೆಡ್ಡೆ ಗೆಣಸುಗಳು ಬೆಳಿಬೋದು. ಬುಡಕಟ್ಟು ಜನರ ಪ್ರದೇಶದಲ್ಲಿ ಬೆಳೆಯುವ ಗೆಣಸು, ಸುವರ್ಣಗಡ್ಡೆ, ಮರಗೆಣಸು ಇವಕ್ಕೆ ತುಂಬ ಬೆಲೆ ಇದೆ. ಯಾಕಂದರೆ ಅದ್ರಲ್ಲಿ ತುಂಬ ಒಳ್ಳೆ ಬಯೋಕಾರ್ಬನ್ ಇರುತ್ತೆ. ಹಾಗಾಗಿ ಅದಕ್ಕೆ ಒಳ್ಳೆ ಮೌಲ್ಯನೂ ಇದೆ. ಜನ ತಿಂತಾ ಇದ್ದಾರೆ. ಈಗ ಸಪ್ಲೈ ಚೈನ್ನ ನಾವು ಡೆವಲಪ್ ಮಾಡಬೇಕಷ್ಟೆ. ಮತ್ತು ಆ ಭಾಗದಲ್ಲಿ ಬೆಳೆಯೋ ಈರುಳ್ಳಿ, ಬೆಳ್ಳುಳ್ಳಿ ಒಳ್ಳೆ ಡಿಮಾಂಡ್ ಇದೆ.
ಹ್ಮ್.
ಕುಂಬಳಕಾಯಿಗೆ ಒಳ್ಳೆ ಬೆಲೆ ಇದೆ. ಸೆಣಬು ಅಂತ ಬೆಳೀತಾರೆ, ಅದಕ್ಕೆ ತುಂಬ ಬೆಲೆ ಇದೆ.
ಹೌದು.
ಅಲ್ಲ, ಕೆಲವನ್ನ ಅರಣ್ಯ ಪ್ರದೇಶ ಇದ್ದ ಜಾಗದಲ್ಲೇ ಬೆಳೆಯೋಕ್ಕಾಗೋದು, ಎಲ್ಲ ಕಡೆ ಬೆಳೆಯೋಕ್ಕಾಗಲ್ಲ. ಸೊ ಅಂಥವುಗಳನ್ನ ಗುರುತು ಮಾಡಿಕೊಂಡು ನಾವು ಖಂಡಿತ ಇವರಿಗೆ ತರಬೇತಿ ಕೊಡ್ತಾ, ಮುಖ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರಗಳಿದೆ ಅವ್ರ ಮುಖಾಂತರ, ಮತ್ತು ನಮ್ಮ ವಿ ಸಿ ಫಾರಮ್ ಇದೆ, ಆಮೇಲೆ ಗಾಂಧಿ ಕೃಷಿ ವಿಜ್ಞಾನ ಸಂಸ್ಥೆ ಜಿ ಕೆ ವಿ ಕೆ ಬೆಂಗಳೂರಿದೆ, ಇವರುಗಳ ಜೊತೆ ಎಲ್ಲ ಸಹಯೋಗ ಮಾಡ್ಕೋಬೋದು.
ಹ್ಮ್. ಹ್ಮ್.
ಅದೇ ರೀತಿ botany department University of Mysuru ಇದೆ, ಅವರಿಂದನೂ ನಾವು ತೆಗೆದುಕೊಂಡು ಈ ಥರ.
ಹ್ಮ್.
ಆಮೇಲೆ ಮೈಕ್ರೋಬಯಾಲಜಿ, ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟ್ಸ್ ಇದೆ. ಈ ತಳಿಗಳನ್ನ ಸಂರಕ್ಷಣೆ ಮಾಡೋದು, ಈ ವಂಶ ಏನೇನು ಅಭಿವೃದ್ಧಿ ಮಾಡೋದು, ಇಂಥ ಸಂಗತಿಗಳನ್ನ. ಕಾಡು ಬಾಳೆಗೆ ತುಂಬ ಬೆಲೆ ಬರ್ತಾ ಇದೆ.
ಹ್ಮ್.
ಇದು ವಿ ಡಿ ವಿ ಕೆಯಲ್ಲಿ ಮಾಡ್ಬೋದು. ಮೊದಲೆಲ್ಲ ಕಾಡೊಳಗಡೆನೆ ಬಾಳೆಹಣ್ಣು ಸಿಗೋದು. ಈಗ ಆ ಬ ವಿವಿಧತೆಗಳು ಅಟ್ಲೀಸ್ಟ್ ಈ ಕಾಡಂಚಿನಲ್ಲಿ ಆ ಕಾಡು ಬಾಳೆ ತಳಿಗಳನ್ನ ತಂದು ನಾವು ಪುನರ್ಜೀವನ ಮಾಡಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ತುಂಬ ಔಷಧಿ ಗುಣಗಳಿದೆ. ಆಮೇಲೆ ಖಾರ ಭತ್ತ ಬೆಳೀತಾ ಇದ್ರು, ಆಯಿತಾ? ಅದು ತಿಂದರೆ ಕಾಯಿಲೆನೇ ಬರ್ತಾ ಇರಲಿಲ್ಲ. ನಾವು ಇನ್ನೂ ಪೌಷ್ಟಿಕವಾಗಿರ್ತಾ ಇದ್ವಿ, ನಮಗೆ ಆರೋಗ್ಯ ಇನ್ನೂ ಹೆಚ್ಚುತ್ತಾ ಇತ್ತು ಅನ್ನೋ ಅಭಿಪ್ರಾಯಗಳನ್ನು ಜನ ಹೇಳ್ತಾ ಇದ್ದಾರೆ. ಅದು ನಾವೀಗ ಮರುಚಾಲನೆ ಮಾಡಲಿಕ್ಕೆ ಈ ವಿ ಡಿ ವಿ ಕೆ ಕಾರ್ಯಕ್ರಮದಲ್ಲಿ ತುಂಬ ಅವಕಾಶ ಇದೆ ಅಂತ ನಾನಾದರೂ ಭಾವಿಸ್ತಿದ್ದೇನೆ.
ಭಾಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಅರಣ್ಯ ಆಧಾರಿತ ಬುಡಕಟ್ಟು ಸಮುದಾಯಗಳಿಗೆ ಅವರದೊಂದು ಜೀವನೋಪಾಯವನ್ನು ಸೃಷ್ಟಿ ಮಾಡೋ ನಿಟ್ಟಲ್ಲಿ ಕಿರು ಉತ್ಪನ್ನಗಳನ್ನ ಅರಣ್ಯದಿಂದ ತಂದು ಅವುಗಳನ್ನು ಮೌಲ್ಯವರ್ಧನೆ ಮಾಡಿ ತಮ್ಮ ಒಂದು ಸ್ವಉದ್ಯೋಗವನ್ನು ಮಾಡಿಕೊಂಡು ತಮ್ಮ ಸಾಮಾಜಿಕ ಹಾಗೂ ಆರ್ಥಿಕ ಸಬಲೀಕರಣವನ್ನು ಕಾಡೋ ನಿಟ್ಟಿನಲ್ಲಿ ಈ ಪ್ರಧಾನಮಂತ್ರಿ ವನ್ ಧನ್ ವಿಕಾಸ್ ಯೋಜನೆ ಅನ್ನೋದು ಎಷ್ಟು ಸಹಕಾರಿಯಾಗಿದೆ, ಇದರಿಂದ ಏನೆಲ್ಲ ಒಂದು ಸೌಲಭ್ಯಗಳನ್ನ ಪಡ್ಕೋಬೋದು ಅಂದ್ಕೊಳ್ತು ತುಂಬ ಉಪಯುಕ್ತ ಮಾಹಿತಿಯನ್ನು ಹಾಗೂ ಅರಿವನ್ನು ಸಮುದಾಯದ ಕೇಳುಗರಲ್ಲಿ ಹಾಗೂ ಬುಡಕಟ್ಟು ಜನರಲ್ಲಿ ತಾವು ಮೂಡಿಸಿದ್ದಕ್ಕೆ, ನಮ್ಮ ಕಾರ್ಯಕ್ರಮದ ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಅವಕಾಶಕ್ಕೆ ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ವಂದನ್ ವಿಕಾಸ ಯೋಜನೆಯ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಬುಡಕಟ್ಟು ಜನರ ಜೀವನಾಧಾರಗಳ ಅಭಿವೃದ್ಧಿಗೆ ಕಾರ್ಯವನ್ನು ನಿರ್ವಹಿಸುತ್ತಾ ವಿವಿಧ ರೀತಿಯ ಬುಡಕಟ್ಟು ಆಧಾರಿತ ಕಾರ್ಯಕ್ರಮಗಳಲ್ಲಿ ಮಾರ್ಗದರ್ಶಕರಾಗಿ ನೀತಿ ನಿರೂಪಕರಾಗಿ ಕೆಲಸವನ್ನು ಮಾಡ್ತಾ ಇರುವಂಥ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಯೋಜನೆಯ ಸಮಗ್ರ ಮಾಹಿತಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.